12th June, sorry. Yes. Next.
10, 14.
Madam, ಇದೇನು problem?
Lords, the committee only looks into if they're capable to assist this honorable court effectively. So they've interviewed her.
ಹಾ.
Facts, she's very knowledgeable, but in so far as law and the other procedural aspects, they found she would not assist this honorable court.
That's all right. Yes. ಏನ್ ಕೇಸ್ ಮೇಡಮ್ ನಮ್ದು ಹೇಳಿ.
Sir, ನನ್ನ ಜಮೀನಲ್ಲಿ ಪೊಲೀಸರು ನನ್ನ ಜಮೀನಲ್ಲಿ ಪೊಲೀಸರು ನನ್ಗೆ ಹೇಳ್ದೆ ಕೇಳ್ದೆ ಮಾಹಿತಿ, ನಂದು ಅಗ್ರಿಕಲ್ಚರ್ ಲ್ಯಾಂಡ್ ಸರ್, ಮನೆ ಕಟ್ಕೊಂಡಿದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ಗೋಸ್ಕರ ಹೇಳ್ದೆ ಕೇಳ್ದೆ ಡೆಮಾಲಿಷನ್ ಮಾಡಿದ್ರು ಸ್ವಾಮಿ. ಅದ್ನ ನಾನು FIR ಹಾಕಿದಾಗ ಎರಡು ಮಾಜೂರ್ ಮಾಡಿದ್ದಾರೆ. 15,000 20,000 ರೂಪಾಯಿಗೆ ಮನೆ ಕಟ್ಬೋದು ಅಂತ ಒಂದು ಫೋರ್ಜರಿ ಮಾಜೂರ್ ಮಾಡಿದ್ದಾರೆ ನಂದು. ಅದಕ್ಕೆ ಅದಾದ್ಮೇಲೆ ತಹಸೀಲ್ದಾರ್
ಎಲ್ಲಿ ಮನೆ ಕಟ್ಟಿದ್ರಿ? ಯಾವ ಜಮೀನ್ ಯಾರ್ದು?
ನಮ್ಮ ಅಪ್ಪಂದು ಸ್ವಾಮಿ, ನನ್ನ ತಂದೆಯವ್ರದ್ದು.
ಹಾ. ಹ್ಮ್.
ಸೊ ಅದಾದ್ಮೇಲೆ ತಹಸೀಲ್ದಾರ್ ಏನ್ ಮಾಡಿದ್ರು, ಸರ್ವೆ, ನಾನು ತಹಸೀಲ್ದಾರ್ಗೆ ಒಂದು ಲೆಟರ್ ಕೊಟ್ಟೆ, ನನ್ನ ಜಮೀನಲ್ಲಿ ಮನೆ ಕಟ್ಟಿದೀನಿ, ಅವ್ರು ಹೇಳ್ದೆ ಕೇಳ್ದೆ ಡೆಮಾಲಿಷನ್ ಮಾಡಿದ್ದಾರೆ, ಸೊ ದಯವಿಟ್ಟು ಇದ್ರ ಬಗ್ಗೆ ಗಮನ ತಗೊಳ್ಳಿ ಅಂತ ನಾನು ತಹಸೀಲ್ದಾರ್ಗೆ ಒಂದು ಮನವಿ ಮಾಡಿದೆ.
ಹ್ಮ್.
ಮನವಿ ಮಾಡೋದಕ್ಕೆ ಏನ್ ಮಾಡಿದ್ರು, ಅವರು ಬಂದ್ಬಿಟ್ಟು ನನ್ಗೆ ಮಾಹಿತಿ ನೀಡ್ದೇನೆ ಆರೋಪಿಗಳ ಜೊತೆ ಬಂದ್ಬಿಟ್ಟು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಅನ್ನ ಆರೋಪಿಗಳಿಗೆ RTI ಕೊಟ್ರು.
ಹ್ಮ್.
ಅದಾದ್ಮೇಲೆ ಏನ್ ಮಾಡಿದ್ರು, ಅದನ್ನ court ಅಲ್ಲಿ ತಗೊಂಬಂದ್ ಕೊಟ್ಟಾಗ ನನ್ಗೆ ಗೊತ್ತಾಯ್ತು ಸ್ವಾಮಿ, ಈ ತರ ಸರ್ವೆ ಮಾಡಿದ್ದಾರೆ ಅಂತ. ಆಗ ನಾನು ಕೇಳ್ದೆ, ಜಡ್ಜ್ ಸಾಹೇಬ್ರನ್ನ ಕೇಳಿದಾಗ ಆಯ್ತು ಹಾಗಾದ್ರೆ ಇದನ್ನ ಇದ್ ಮಾಡಿ ಅಂತ. ಅದಾದ್ಮೇಲೆ ಇವ್ರೇನ್ ಮಾಡಿದಾರೆ, ಸೆಕ್ರೆಟರಿ ಅವರು, ನನ್ ಮದ್ವೆ ಆಗಿಲ್ಲ, ಮದ್ವೆ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನನ್ನ ಕ್ಯಾರೆಕ್ಟರ್ ತೇಜೋವಧೆ ಮಾಡಿದ್ದಾರೆ, ಮದ್ವೆ ಆಗಿದೆ ಅಂತ ಬರ್ದಿದ್ದಾರೆ.
ಈಗ ನೀವು ಮೆರಿಟ್ಸ್ ಮೇಲೆ ಹಾಕಿಲ್ಲ, ಇವರು ಹಾಕಿ ಇವ್ರು ಕೇಸ್ ಹಾಕಿರೋದು ಇವ್ರ ಮೇಲೆ, ರಿಜಿಸ್ಟ್ರಿ ಮೇಲೆ.
ಎಸ್ ಸ್ವಾಮಿ, ಅದ್ರ ಕಂಟೆಂಟ್ ನಾನು ಹೇಳ್ತೀನಿ, ಅದಕ್ಕೆ ಬರ್ತೇನೆ.
ಅಲ್ಲ ಅದಾಯ್ತು, ಅದರದ್ದು ನಾನು I will permit you to argue, don't worry about that.
S ಸ್ವಾಮಿ, ನಾನು 2000
ಈಗ ಸ್ಟೇಟ್ ನ ಇಂಪ್ಲೀಡ್ ಮಾಡಿ, ಇದೇ ಪ್ರೊಸೀಜರ್ ಗೊತ್ತಿಲ್ಲ ಅಂತ ಹೇಳ್ತಿರೋದು ಅವರು.
ಓಕೆ, ಇಲ್ಲ ಇಲ್ಲ,
ಸ್ಟೇಟ್ ನ ಒಂದ್ ನಿಮಿಷ, ಸ್ಟೇಟ್ ನ ಪಾರ್ಟಿ ಮಾಡಿ ಅವ್ರಿಗೆ ಗೌರ್ಮೆಂಟ್ ನೋಟಿಸ್ ಕೊಟ್ರೆ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಲಾಸ್ಟ್ ಟೈಮು ಹೇಳಿದೆ ನಿಮ್ಗೆ, ಸ್ಟೇಟ್ ನ ಪಾರ್ಟಿ ಮಾಡಿ ಮಾಡಿ ಈಗಲೇ ಮಾಡಿ. ಗವರ್ಮೆಂಟ್ ಅಡ್ವೊಕೇಟ್ ಒಂದು ಕಾಪಿ ಕೊಡಿ. The petitioner in person is directed to
One more. Swami, ಒಂದು ಮೋರ್ ಸಬ್ಮಿಷನ್, ದಯವಿಟ್ಟು ನನ್ನ ಮಾತು ಕೇಳಿ, ಯಾಕಂದ್ರೆ ನಾನು 12 ವರ್ಷ.
ನಿಮಿಷ ನಿಮಿಷ ಇದೆಲ್ಲ ಬೇಡ. ಏನ್ ನಿಮ್ ಪ್ರೇಯರ್ ಏನ್ ಹೇಳಿ ಈಗ? ಇಲ್ಲಿ ಪ್ರೇಯರ್ ಏನು? ಇವರಿಗೆ high court should permit you to argue, I permitted you to argue.
S ಅಲ್ಲ ಇಲ್ಲ,
ಬೇರೆ ಪ್ರೇಯರ್ ಬೇಕು ಅಂದ್ರೆ ಗವರ್ಮೆಂಟ್ ಪಾರ್ಟಿ ಮಾಡ್ಬೇಕು, ಕರೆಕ್ಟಾ?
ಅಲ್ಲ, ಹೌದು ಮಾಡಿದ, ಹೌದು ಸ್ವಾಮಿ, ಅದ್ರ ಕರುವಾಗ ಒಂದೇ ಒಂದು small submission, my humble request
ಹೇಳಿ ಹೇಳಿ.
sir. 12 ವರ್ಷ ನಾನು ಇವರನ್ನು ಫೈಟ್ ಮಾಡ್ತಾ ಬಂದಿದ್ದೀನಿ. ಈ ನನ್ನ ಇವ್ರು ಯಾರು ವೆಂಡಿಂಗ್ ಬ್ರಾಂಚ್ ಅವರು ನನ್ಗೆ ಹೇಳ್ದೆ ಕೇಳ್ದೆ ಅದನ್ನ ಪೋಸ್ಟಿಂಗ್ ಮಾಡಿದ್ದಾರೆ ಕೋರ್ಟಿಗೆ. ಅದು ನಂದು ಸಿ ಫಾರ್ಮ್ ಇತ್ತು
ಅದು ರೀಕಾಲ್ ಮಾಡದ್ನಲ್ಲಮ್ಮ ನಾನು, ರೀಕಾಲ್ ಆಗಿಲ್ವಾ ಅದು?
ಸ್ವಾಮಿ, ರೀಕಾಲ್ ಹಾಕಿದ್ರೆ ನನಗೆ ಮತ್ತೆ ವಿತೌಟ್ ಇಂಟಿಮೇಷನ್ ರೀಕಾಲ್ ಹಾಕಿದ್ದಾರೆ.
18,
ಅದನ್ನು ಸಮೇತ ಹಾಕಿದ್ರು, ಡಿಸ್ಮಿಸ್ ಮಾಡಿದ್ರು ಸ್ವಾಮಿ, ಸಿ ಫಾರ್ಮ್ ಇಲ್ಲ ಅಂತ ಹೇಳ್ಬಿಟ್ಟು. ಅದು ರೀಕಾಲ್ ಹಾಕಿದಾಗ ಅದು ಕಮಿಟಿ ಮುಂದೆ ಬರ್ಬೇಕು, ಸಿ ಫಾರ್ಮ್ ಕೊಡ್ತೀನಿ ಅಂತ ಹೇಳಿದ್ರು. ಇಲ್ಲ ಅಂದ್ರೆ
ಸಿ ಫಾರ್ಮ್ ಬಿಡಿ, ಐ ನಿಮ್ಮನ್ಗೆ ಆರ್ಗ್ಯೂ ಮಾಡಕ್ ಬಿಡ್ತಾ ಇದೀನಲ್ವಾ, ಅದು ಸಿ ಫಾರ್ಮ್ ಇದ್ದಂಗೆ, don't worry about that.
may I make a submission? May I make a submission? In 18109 of 2016, where she's filed an application for C form that has been dismissed for Default by an order of this honorable court.
Hmm.
So we have told her, I'm not we, the committee has informed her to file an application for recall of that order.
ಹಾ,
If she files that, and if that is pending, then let ಅಷ್ಟೇ.
ಅದು ರೀಕಾಲ್ ಹಾಕಿ.
ಅದು ಹಾಕಿದ್ರೆ
ಸ್ವಾಮಿ ರೀಕಾಲ್ ಹಾಕಿದ್ದೀನಿ ಸ್ವಾಮಿ.
ಎಲ್ಲಿದೆ? ಎಲ್ಲಿದೆ
ಹಾ,
ಇಲ್ಲ.
ಹಾಕಿರೋದು?
ಹಾಕಿದ್ದೀನಿ, ಇಲ್ಲಿದೆ ಸ್ವಾಮಿ.
ಎಲ್ಲಿದೆ ರೀಕಾಲ್ ಹಾಕಿರೋದು? ಎಲ್ಲಿದೆ?
Recall order, if I'm right, has been dismissed. She has, because she's not appeared.
Recall order dismiss ಆಗಿದೆಯಾ?
Obviously, she wouldn't have.
ಈಗ ಒಂದು ಕೆಲಸ ಮಾಡಿ, ಒಂದು ನಿಮಿಷ, ಒಂದು ನಿಮಿಷ.
So they have told her,
ಈಗ ರೀಕಾಲ್ ಅಪ್ಲಿಕೇಶನ್ ಫ್ರೆಶ್ ಆಗಿ ಹಾಕಿ ಒಂದು. I will direct the committee to decide that and place it before.
ಸ್ವಾಮಿ ಒಂದ್ ನಿಮಿಷ, ಹಾಕ್ತೀನಿ ಸ್ವಾಮಿ, ಅದಕ್ಕಿಂತ ಒಂದ್ ನಿಮಿಷ, ಒಂದ್ ನಿಮಿಷ,
ಈಗ ಅಲ್ಲಿ ಹಾಕ್ತೀರಾ ಇಲ್ವಾ? ಏನು ಇಲ್ಲ, ಫಸ್ಟ್ ಹಾಕ್ಬಿಟ್ಟು ಬನ್ನಿ ಅಲ್ಲಿ.
ದಯವಿಟ್ಟು ಒಂದೇ ಒಂದು ಮಾತು ಕೇಳಿ.
ನಾನು ಮೆರಿಟ್ಸ್ ಮೇಲೆ ಏನು ಆರ್ಡರ್ ಮಾಡಕ್ ಆಗಲ್ಲ ಇಲ್ಲಿ, unless you get that order recalled and come. ನಿಮ್ ಪ್ರೇಯರ್ ಅಷ್ಟೇ ಇರೋದಿಲ್ಲಿ.
we have told her to file an application to recall that order.
Yes, the part petitioner in
Swami ಸ್ವಾಮಿ ಸ್ವಾಮಿ ಒಂದು ಸ್ಮಾಲ್ ಸಂಶಯ ದಯವಿಟ್ಟು ಕೇಳಿ ಸ್ವಾಮಿ. ರೀಕಾಲ್ ಹಾಕಿ ಅಂತ ಹೇಳಿ RJ ಅವರು ಹೇಳಿದ್ರು, ಕಮಿಟಿ ಅವರು ಹೇಳಿದ್ರು ಸ್ವಾಮಿ. ಆ ರೀಕಾಲ್ ನ ಕಮಿಟಿ ಮುಂದೆ ಕೊಡಿ, ಇಲ್ಲ ಇದು ಎಲ್ಲ RJ ಕೊಡಿ ಅಂತ ಹೇಳಿದ್ರು. ಇವ್ರೇನ್ ಮಾಡಿದ್ರು court ಅವರು, ಯಾವುದೇ ಮಾಹಿತಿ ನಾವು ಫೋನ್ ಮಾಡ್ಸಿದೀನಿ.
ಎಲ್ಲ ಆಗಿದ್ದೆಲ್ಲ ಆಗೋಗಿದೆ. ಈಗ ಅಪ್ಲಿಕೇಶನ್ ಹಾಕಿ ರೀಕಾಲ್ ಮಾಡ್ತಾರೆ. ನಿಮ್ ಪ್ರೇಯರ್ ಅಷ್ಟೇ ತಾನೆ.
ಓಕೆ ಸ್ವಾಮಿ, ಯಾಕಂದ್ರೆ ಅಲ್ಲಿ
The petitioner in person shall file an application
next month 19th ಅಲ್ಲಿದೆ
before the committee seeking recall of the application. ನಾಳೆನೆ ಹಾಕಿ ಅದನ್ನ. The committee shall answer the same and place it before the court on the next date. List the matter on 2nd May. Yes.
ಸ್ವಾಮಿ. ಸ್ವಾಮಿ ಅದಕ್ಕಿಂತ ಮುಂಚೆ ದಯವಿಟ್ಟು ಹೇಳ್ತೀನಿ, 19th ನಾನಲ್ಲಿ Madam
ಯಾವ 19th madam? ಯಾವ 19th?
May 19th ಅಲ್ಲಲ್ಲ, ಮೇ 19th ಅಲ್ಲಿ ಲೋಯರ್ court ಅಲ್ಲಿ ನನಗೆ ಅಲ್ಲಲ್ಲ, ಲೋಯರ್ court ಅಲ್ಲಿ ನನಗೆ ಎವಿಡೆನ್ಸ್ ಹೇಳಕ್ಕೆ ಕರೆದಿದ್ದಾರೆ.
May 19th ಅಲ್ವಾ? ನಾನು ಹಾಕಿರೋದು ಮೇ 2ಗೆ.
ನನ್ನ ಇಡೀ 12 ವರ್ಷದ್ದು ಎಲ್ಲಾನು ಹೊಟ್ಟೋಗುತ್ತೆ
ಅದೇ ಮೇ 2ಗೆ ಹಾಕಿದಿನೋ ಇಲ್ವ ನಾ ಈಗ? ನೀವು ಲಾಯರ್ನ ಇಟ್ಕೊಳ್ಳೋದು ಒಳ್ಳೇದು.
ಸ್ವಾಮಿ. ಇಲ್ಲ ಇಲ್ಲ ಸ್ವಾಮಿ, ನಾನು ರಿಕ್ವೆಸ್ಟ್, ಯಾಕಂದ್ರೆ
ಈ ತರ ಆದ್ರೆ ನನ್ನ ಕಮಿಟಿ ಕರೆಕ್ಟ್ ಆಗಿ ಮಾಡಿದ್ದಾರೆ ಅಂತ ಹೇಳ್ತೀನಿ.
ಇಲ್ಲ ಅದಾದ್ಮೇಲೆ ನಾನು ಇನ್ನು
If you are not prepared to listen to the court and go on submitting,
no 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 Swami, IA ಬೇರೆ ಎಕ್ಸ್ಟೆಂಡ್ ಮಾಡ್ಕೋಬೇಕಾಗುತ್ತೆ, ಟೈಮ್ ಬೇಕಾಗುತ್ತೆ, ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ
ಯಾವ ನೀವೇನ್ ಪೆಟಿಷನ್ ಹಾಕ್ಬೇಕು ಅದಕ್ಕೆ ಆನ್ಸರ್ ಮಾಡ್ತೀವಿ. ನೀವೇನ್ ಪೆಟಿಷನ್ ಹಾಕಿದಿರಿ ಈಗ ಸಿ ಫಾರ್ಮ್ ರಿಜೆಕ್ಟ್ ಮಾಡಿರೋ ತಪ್ಪು ಅಂತ ಹಾಕಿದ್ರೆ ಅದಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಬಿಯಾಂಡ್ that ನಾನು ಕೊಡಕ್ ಆಗಲ್ಲ. ಅದಕ್ಕೆ if you want you keep will there you refer it to the legal service authority.
My lords, the only thing she has to do, no, she refused. We referred her.
ನಿಮ್ಗೆ advocate ಬೇಡವಾ?
She
ಸ್ವಾಮಿ. ನನ್ಗೆ ಯಾವುದು ಲೀಗಲ್ ಅವರು ಸ್ವಾಮಿ.
ಹಾ, ಲೀಗಲ್ ಏಡ್ ಇಂದ ಬೇಡವಾ ಯಾರು?
ಸ್ವಾಮಿ ಅದರಿಂದ ಆಲ್ರೆಡಿ ನಾನು ತೊಂದರೆ ಪಟ್ಟಿದ್ದೀನಿ ಸ್ವಾಮಿ ಇದೇ ಕೇಸಲ್ಲಿ, ಅದಕ್ಕೋಸ್ಕರ ಸ್ವಾಮಿ.
ಹಾ ಸರಿ ಬಿಡಿ ಹಂಗಾರೆ ನೀವು ಬನ್ನಿ 2nd May.
has to just file an application, and if your lordships directs,
S, ಅಲ್ಲಿ application hockey recall ಮಾಡಿ ಕೊಡ್ತಾರೆ. 2nd ಮೇಗ್ ಬನ್ನಿ. ಎಸ್, ನೆಕ್ಸ್ಟ್.
ಸ್ವಾಮಿ ಅದಕ್ಕಿಂತ ಮುಂಚೆ ಕೊಡಿ ಸ್ವಾಮಿ, ಪ್ಲೀಸ್ ಸ್ವಾಮಿ.
ಅದಕ್ಕಿಂತ ಮುಂಚೆ ಏನಾಗುತ್ತೆ?
ಅಲ್ಲ ರೀಕಾಲ್ ಮಾಡ್ಕೊಂಡ್ಮೇಲೆ ನಾನು IA extend ಮಾಡ್ಕೊಂಡು ನಿಮ್ಗೆ ಸಿ ಫಾರ್ಮ್ ತಗೊಂಡ್ರೆ ನನ್ಗೆ ಅಲ್ಲಿ ಅಲೋ ಮಾಡ್ತಾರೆ ಸ್ವಾಮಿ, ಇಲ್ಲಾಂದ್ರೆ ಮಾಡಲ್ಲ ಸ್ವಾಮಿ. ದಯವಿಟ್ಟು ನನ್ನ ಮಾತು ಕೇಳಿ
ನಿಮ್ ಪ್ರೇಯರ್ ಏನು ಅದಕ್ಕೆ ಮಾತ್ರ ಉತ್ತರ ಕೊಡ್ತಾ ಇದ್ದೀನಿ. Don't do all this here. ನಿಮ್ ಪ್ರೇಯರ್ ಏನು ಅದಕ್ಕೆ ಮಾತ್ರ ಉತ್ತರ ಕೊಡ್ತಾ ಇದ್ದೀನಿ.
ಸ್ವಾಮಿ. ಬಟ್ ಅಲ್ಲಿ
ನೀವು ಸಿ ಫಾರ್ಮ್ ರೀಕಾಲ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇದೀನಲ್ಲ ಈಗ. ಏನ್ 29ಕ್ಕೆ ಬೇಕಾ ನಿಮ್ಗೆ?
28 ಕೊಟ್ಬಿಡಿ ಸ್ವಾಮಿ, please
ಆಯ್ತು, 28ಕ್ಕೆ ತಗೊಳ್ಳಿ. ಎಸ್.
Thank you.
ಅಷ್ಟು ಮಾತ್ರ ಮಾಡ್ಬೇಕು argument. S.
Grateful.
I appear for the respondent bank.